ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿಗಳ ಸ್ಥಾನವನ್ನು ಅಲಂಕರಿಸುವಂಥವ್ರು ಮತ್ತೆ ಅವ್ರು ತಂದೆ ಅವರು ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ ಹೆಣ್ಮಕ್ಳು ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಕಳು ದಾರಿ ತಪ್ಪುವಂಥ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂಥ ಸಂಸ್ಕಾರ ನಮ್ಮ ಹೆಣ್ಮಕ್ಕಳಲ್ಲಿ ಇಲ್ಲ ಅಂತ ಹೇಳ್ತೀನಿ ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಕಳು ಬಹಳ ಸ್ವಾಭಿಮಾನದಲ್ಲಿ ಬದುಕುವಂಥ ಹೆಣ್ಮಕ್ಳು ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದ್ದೇ ಆದ ಒಂದು ರೀತಿ ನೀತಿ ನಾವು ಮೈಗೂಡಿಸ್ಕೊಂಡಿರ್ತಾರೆ ಅದರಲ್ಲಿ ಹೆಣ್ಮಕ್ಳ ಬಗ್ಗೆ ನಾವು ಯಾರೇ ಮಾತಾಡಿದ್ರು ಕೂಡ ಒಂದು ಸತಿ ಅಲ್ಲ ಎರಡು ಸತಿ ಯೋಚನೆ ಮಾಡಬೇಕಾಗತ್ತೆ ಹಳ್ಳಿ ಗಾರ್ಡ್ನಲ್ಲಿರುವಂಥ ಹೆಣ್ಮಕ್ಳಿಗೆ ಏನು ಜವಾಬ್ದಾರಿ ಇರುತ್ತೆ ಏನು ಕಷ್ಟ ಸುಖಗಳಿರುತ್ತೆ ನಾವು ಆ ಕಷ್ಟ ಸುಖಗಳನ್ನ ಯಾವ ಥರ ನೋಡ್ತಾ ಇದ್ದೀವಿ ಅಂತಂದಾಗ ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂತಹ ಹೆಣ್ಮಕ್ಳು ನಗರ ಭಾಗದಲ್ಲಿರುವಂತಹ ಹೆಣ್ಮಕ್ಳನ್ನ ಪಾಡುವಾಗೆ ನೋಡ್ತಾ ಇದೆ ಯಾವುದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂತ ಒಂದು ದೂರ ದೃಷ್ಟಿ ಬಿಟ್ರೆ ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಹೆಣ್ಮಕ್ಳಿಗೆ ಕೊಟ್ಟದಿವೆ ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದಾರೆ ಇನ್ನೆಲ್ಲೂ ಹೋಗ್ತಾ ಇಲ್ಲ ಬಸ್ ಫ್ರೀ ಕೊಟ್ಟದ್ದಿ ಹೆಣ್ಮಕ್ಳು ಯಾರೇ ಆಗಲಿ ಯಾವ ವಯಸ್ಸಿನೇ ಹೆಣ್ಮಗು ಆಗಲಿ ಪುಣ್ಯ ಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದ್ದಾರೆ ಬಸ್ ಹೀಡ್ರೆ ಇಲ್ಲಾಂದ್ರೆ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ ಇಲ್ಲ ಎಲ್ಲರೂ ಕೆಲಸಕ್ಕೆ ಸೇರ್ಕೊಂಡ್ರೆ ಗಾರ್ಮೆಂಟ್ಸ್ಗೂ ಇನ್ನೊಂದು ಹೋಗ್ತಾ ಇದೆ ಇಂಥದಕ್ಕೆ ಉಪಯೋಗ ಮಾಡ್ಕೊತಾರೆ ನೂರಲ್ಲಿ ನೂರು ಪರ್ಸೆಂಟು ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸಿಕ್ಕೋದಕ್ಕೆ ಮನೆ ಅಂದರೆ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ ಮನೆಯಲ್ಲಿ ಒಬ್ರು ದುಡಿತ ಇದ್ರೆ ಇನ್ನೂ ಒಂದು ಅವ್ರ ಮನೆಯಲ್ಲಿ ಹೆಣ್ಮಗು ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು ರಕ್ಷಣೆ ಮಾಡೋದು ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಾಗುವಂತ ಕಾಂಟ್ರಿಬ್ಯೂಷನ್ ಹೇಳ್ಬೋದು ಮಾಡ್ತಾರೆ ಹೆಣ್ಮಕ್ಳ ಬಗ್ಗೆ ಅವೇ ಹೇಳಿ ಆಗಿರುವಂಥ ಸ್ಟೇಟ್ಮೆಂಟ್ಸ್ನ ಕೊಡುವಂಥೇಳಿ ಹೆಣ್ಮಕ್ಳ ಸಭ್ಯರು ಗೌರವಸ್ತ್ರ ಒಂದು ಕುಟುಂಬಕ್ಕೆ ಆ ಹೆಣ್ಮಗು ಕಣ್ಣಾಗಿರ್ತಾಳೆ ಒಂದು ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾಳೆ ಒಂದು ಕುಟುಂಬ ಏನಾದರೂ ಯೋಜನೆಗಳಿಗೆ ಮಾರು ಹೋಗ್ತಾರೆ ಹೆಂಗಸರು ಅಂತ ಹೇಳಿ ಆ ಥರದ ಏನಾದ್ರು ಹೇಳ ದಾರಿ ತಪ್ಪುವಂಥ ಹೆಣ್ಮಕ್ಳು ಹಳ್ಳಿಗಾಡ್ನಲ್ಲೂ ಇಲ್ಲ ನಗರ ಭಾಗದಲ್ಲೂ ಇಲ್ಲ ಜಾಸ್ತಿ ಕಷ್ಟ ಬಿಟ್ಟು ಹೆಣ್ಮಕ್ಳು ಒಂದ್ ಮನೆ ಗೌರವ ಉಳಿಸ್ತಾರೆ ಒಂದ್ ಕುಟುಂಬನ ಕಾಪಾಡ್ತಾರೆ ಯೋಚನೆ ಮಾಡುವಾಗ ಒಂದ್ ಪದೇ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡ್ಬೇಕಾಗತ್ತೆ ಇಡೀ ಹೆಣ್ಮಕ್ಳನ್ನ ಹಳ್ಳಿಯಲ್ಲೇ ಇರಲಿ ನಗರ ಭಾಗದಲ್ಲೇ ಇರಲಿ ಒಂದ್ ಯಾವ್ದೋ ಒಂದು ಸಾವಿರ ಎರಡ್ ಸಾವಿರ ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೆಯನ್ನ ರಕ್ಷಣೆ ಮಾಡ್ತಾರೆ ಆ ಮಕ್ಕಳನ್ನ ಓದಿಸೋದಕ್ಕೋ ಟ್ಯೂಷನ್ ಹಾಕೋದಕ್ಕೋ ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದ್ ತಾಯಿ ಕಷ್ಟ ಬೀಳ್ಬೋದು ಸಿಂಗಲ್ ಪೇರೆಂಟ್ ಇದ್ರೆ ಬಿಟ್ಟರೆ ಆ ಯಾವುದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಹಳ್ಳಿಯಲ್ಲಿರೋ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನುವಂಥ ಪದ ತಪ್ಪು ಅಂತ ನಾನು ಹೇಳ್ತೀನಿ ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂಥವ್ರು ಇನ್ನೂ ಒಂದು ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡಬೇಕಾಗಿತ್ತು ಹೆಣ್ಮಕ್ಳೇ ಬಹಳ ಕಷ್ಟ ಸುಖ ನೋಡಿರುವಂಥವ್ರು ವಿಚಾರವಂತಿಕೆಯಿಂದ ನಡೆಯುವಂಥವ್ರು ಒಂದು ಕುಟುಂಬನ ಕಾಪಾಡುವಂಥವ್ರು ಒಂದ್ ಕುಟುಂಬದಲ್ಲಿ ಒಳ್ಳದು ಕೆಟ್ಟದನ್ನ ಅಂತ ವಿಚಾರದಲ್ಲಿ ಅವ್ರಿಗೆ ಬಹಳ ಕಾಳಜಿ ಇರುತ್ತೆ ಜವಾಬ್ದಾರಿ ಇದೆ ಹೆಣ್ಮಕ್ಳು ತಿಳುವಳಿಕೆಯಿಂದ ನಡೀತಾರೆ ಸಂಸ್ಕಾರ ಇದೆ ಹೆಣ್ಮಕ್ಳಿಗೆ ಬೇಡ ಆ ಅಪವಾದಗಳನ್ನ ಹಾಕೋದು ಬೇಡ ಅಂತ ನಾನು ಹೇಳ್ತೀನಿ ಹೆಣ್ಮಕ್ಳ ಬಗ್ಗೆ ದಯಮಾಡಿ ತಪ್ಪಾಗಿ ಮಾತಾಡಬಾರ್ದು ಮಾತಾಡಬಾರ್ದಾಗಿತ್ತು ಒಂದು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿರೋರು ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರ್ಲಿ ನಗರ ಭಾಗದಲ್ಲೇ ಇರ್ಲಿ ಯಾವ್ದೋ ಒಂದ್ ಕಾರ್ಯಕ್ರಮವನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದ ನಾವು ಹೇಳಬಾರ್ದಾಗಿತ್ತು ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ ಅದೆಲ್ಲ ರೈತರನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ವಾ ತಪ್ಪಾಗಲ್ವಾ ಅವ್ರ ಕಷ್ಟಗಳನ್ನ ನೋಡಿ ಕಷ್ಟಕ್ಕೆ ಸ್ಪಂದಿಸೋದಕ್ಕೋಸ್ಕರ ಇಂಥ ದಾರಿ ಮಾಡಿದೀನಿ ಇಂಥ ಕಾರ್ಯಕ್ರಮಗಳನ್ನ ತಂದಿದ್ದೀವಿ ಅಂತ ಹೇಳೋ ರೀತಿಯಲ್ಲೇ ಹೆಣ್ಮಕ್ಳನ್ನ ಪ್ರತಿ ದಿನ ಅವ್ರ ಕಷ್ಟ ನೋಡಿ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಒಂದು ಆರ್ಥಿಕವಾಗಿ ಸದೃಢನ ಮಾಡ್ಬೇಕು ಅಂತಂದ್ರೆ ಅವ್ರ ಜೀವನದಲ್ಲಿ ಏನಾದ್ರು ಆಗ್ಲಿ ಪಕ್ಷದಿಂದ ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಮಾಡಿದೀವಿ ಗ್ಯಾರಂಟಿ ಕಾರ್ಯಕ್ರಮ ಯಾವ್ದಾದ್ರು ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ಯಾ ಎಲ್ಲರಿಗೂ ಅನುಕೂಲ ಆಗಿದೆ ಗಂಡ್ ಮಕ್ಳಿಗೂ ಮಾಡಿದೀವಿ ಓದ್ಕೊಂಡಿರೋಂತ ಗಂಡ್ ಮಕ್ಳಿಗೂ ಮಾಡಿದೀವಿ ಐ ಟಿ ಮಾಡಿದ್ರೆ ಸಾಕು ಡಿಪ್ಲೊಮಾ ಮಾಡಿದ್ರೆ ಸಾಕು ಎಲ್ಲಿ ಎಲ್ಲಿ ಕಡೆಗಣಿಸಿದೆ ಆ ಮಾತು ನಾವ್ ಹೇಳೋಂಗೇ ಇಲ್ಲ ಯಾವ ಸರ್ಕಾರ ಹತ್ತು ವರ್ಷಗಳಿಂದ ಎರಡೆರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ನಮ್ ಸರ್ಕಾರ ಹತ್ತು ತಿಂಗಳಾಯ್ತು ಬಂದು ಬಂದಿದ ತಕ್ಷಣ ನಮ್ ಇಡೀ ಜಿಲ್ಲೆಗೆ ಅನುಕೂಲ ಆಗುವಂಗೆ ಸಾವಿರ ಎಕರೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದೆ ಬರೀ ಹತ್ತು ತಿಂಗಳಲ್ಲಿ ಭರವಸೆ ಕೊಡೋದೇ ಬೇರೆ ಮಾತ್ ಕೊಟ್ಟಿದ್ರೆ ನಡ್ಕೊಳ್ಳೋದೇ ಬೇರೆ ಸರ್ಕಾರದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ ಗೌರವ ಇದೆ ನಮ್ ಸರ್ಕಾರ ಮಾತು ಕೊಟ್ಟಿಲ್ಲ ನಡ್ಕೊಂಡಿದೆ ಕೆಎಡಿ ಬಿರು ಕೋಟಿ ಅನುದಾನನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಗೆ ಕೊಟ್ಟು ಜಾಗ ಹಸ್ತಾಂತರ ಮಾಡಿಸ್ಕೊಂಡಿದೆ ಇನ್ನೇನ್ ಮಾಡ್ಬೇಕಾತು ತಿಂಗಳೊಳಗಡೆ ಇನ್ನೇನ್ ಮಾಡೋಕ್ ಸಾಧ್ಯ ಆಗುತ್ತೆ ಇಡೀ ಜಿಲ್ಲೆಯಲ್ಲಿರುವಂತ ವಿದ್ಯಾವಂತರಿಗೆ ಅನುಕೂಲ ಆಗುತ್ತೆ ಯೋಚನೆ ಮಾಡಿ ಯಾವ್ದಾದ್ರು ಒಂದು ಇಂಡಸ್ಟ್ರಿಯಲಿಸ್ಟ್ಗೆ ಟಾಟಾ ಗ್ರೂಪ್ಸ್ಗೋ ವಿಸ್ಟನ್ ಗ್ರೂಪ್ಸ್ಗೋ ಯಾವುದೋ ಒಂದು ಜಾಗ ಕೊಟ್ರೆ ಇಪ್ಪತ್ತು ಎಕರೆ ಎಕರೆ ಐವತ್ತು ಎಕರೆ ಎಷ್ಟು ಬಂಡವಾಳ ಆಗುತ್ತೆ ನಿಮಗೆ ಗೊತ್ತದೆ ಇವತ್ತು ಟಾಟಾ ಕಂಪ್ ಟಾಟಾ ಗ್ರೂಪ್ಸ್ ಬಿಸ್ಟನ್ ಗ್ರೂಪ್ಸ್ ಜೊತೆ ಮರ್ಜ್ ಆಗಿದೆ ಎಷ್ಟು ಬಂಡವಾಳ ಹಾಕಿದೆ ಕಂಪನಿ ಏಟ್ ತೌಸಂಡ್ ಕ್ರೋಪ್ಸ್ ಬಂಡವಾಳ ಹಾಕಿದೆ ಅದೇ ತರ ಥೌಸಂಡ್ ಏಕರ್ಸ್ ಅಲ್ಲಿ ಎಷ್ಟು ಬಂಡವಾಳ ಹಾಕ್ಬೋದು ನ್ಯಾಷನಲ್ ಕಂಪನೀಸು ಇಂಟರ್ ನ್ಯಾಷನಲ್ ಕಂಪನೀಸು ಎಲ್ಲಿ ನಮ್ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡು ಬಂದಿದೆ ನಮ್ ಸರ್ಕಾರ ಬಂದಿದ ಹತ್ತು ತಿಂಗಳಲ್ಲೇನೆ ಭರವಸೆ ಕೊಟ್ಟಿಲ್ಲ ಈಡೇರ್ಸ್ ಇದೆ ಅಂತ ಹೇಳ್ಬೇಕು ನಾವು ಹೆಮ್ಮೆ